ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಚಾರು ಮತ್ತು ಚಾರಿ ಇಬ್ಬರು ಕೂಡ ಸೇರಿಕೊಂಡು ಮಾನ್ಯತಾಗೆ ಕೆಟ್ಟ ತೋಡ್ತಿದ್ದಾರೆ. ಇದಕ್ಕೆ ಸಾಥ್ ಕೊಡ್ತಾಳ ವೈಶ್ವಕ ಬಂದು. ಇಲ್ಲಿ ರುಕ್ಕು ನಿಜಮುಖ ಏನು ಅನ್ನೋ ಸತ್ಯ ಬಟಾಬೈಲಾಗ್ತಾ ಇಲ್ಲಿ ಜೀವನಕ್ಕೆ ಕುತ್ತು ಬಂತು ಅಂತದಾಗೆ ರುಕ್ಕು ಎಲ್ಲ ಸತ್ಯವನ್ನ ಕೂಡ ಒಪ್ಕೊಂಡೇ ಬಿಡ್ತಾಳ. ಏನಾಯಿತು, ಏನು ಕತ್ತ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲೇ ನಿಜವಾಗ್ಲೂ ಕೂಡ ರಾಮಾಚಾರಿ ಬದುಕಿದ್ದಾನೆ ಅನ್ನೋ ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ, ಎಕ್ಸೆಪ್ಟ್ ಮುರಾರಿ ಮತ್ತು ಚಾರು. ಇಲ್ಲಿ ಚಾರು ಪ್ರಾಣವನ್ನು ಕಳೆದುಕೊಳ್ಳೋಕೆ ಅಂತ ಹೋದಾಗ ಮುರಾರಿ ಆ ಒಂದು ಸತ್ಯವನ್ನ, ರಾಮಾಚಾರಿ ಬದುಕಿರೋ ಸತ್ಯವನ್ನ ಚಾರು ಮುಂದೆ ರಿವೀಲ್ ಮಾಡಬೇಕಾಯ್ತು. ತದನಂತರ ಯಾಕೆ ರೀತಿ ನಾಟಕ ಮಾಡ್ತಿದ್ದೀನಿ ಅನ್ನೋ ಸತ್ಯವನ್ನ ಕೂಡ ರಾಮಾಚಾರಿ ಚಾರುಗೆ ಹೇಳಿದಾಗ ಚಾರುಗೂ ಕೂಡ ತುಂಬ ಸಂಕಟ ಆಗತ್ತೆ. ಒಂದು ಕಡೆ ತನ್ನ ಗಂಡ ಬದುಕಿದ ಅನ್ನೋ ಒಂದು ಖುಷಿ, ಮತ್ತೊಂದು ಕಡೆ ಕಿಟ್ಟಿ ಸಾವಾಗಿದೆ ಅನ್ನೋ ನೋವು. ತನ್ನ ಗಂಡನಿಗೋಸ್ಕರ ಅವನ ಪ್ರಾಣ ತ್ಯಾಗ ಆಗಿದೆ ಅಂದಮೇಲೆ ಅವನಿಗೆ ನ್ಯಾಯ ಕೊಡಿಸ್ಲೇಬೇಕು ಅನ್ನೋ ನಿರ್ಧಾರಕ್ಕೆ ಚಾರು ಕೂಡ ಬಂದಿದ್ದಾಳೆ. ಈ ಕಡೆ ಚಾರು ಚಾರಿ ಇಬ್ರು ಕೂಡ ಸೇರ್ಕೊಂಡಿದ್ದೆ ಮಾನ್ಯತಾ ದಾರಿಯಲ್ಲೇ ಹೋಗಿ ಮಾನ್ಯತಾಗೆ ಬುದ್ಧಿ ಕಲಿಸ್ಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಕಿಟ್ಟಿಯಾಗಿ ಮಾನ್ಯತಾ ಕಡೆ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ ರಾಮಾಚಾರಿ ರಾಮಾಚಾರಿ ಸಾವಿಗೆ ಖುಷಿ ಆಗ್ತದೆ ಅಂತ ಹೇಳಿ ಕಿಟ್ಟಿ thanks ಹೇಳ್ತಾರೆ ಮಾನ್ಯತಾಗೆ. ಬಟ್ ಅಲ್ಲಿ ಮಾನ್ಯತಾ ನಿಜವಾಗ್ಲೂ ಬಂದಿರೋ ರಾಮಾಚಾರಿನ ಕಿಟ್ಟಿ ಅನ್ಕೊಂಡಿದ್ದೆ. ಇಲ್ಲಿ ಕಿಟ್ಟಿಯನ್ನ ನಂಬಿ ನೀನು ಇನ್ನೂ ಬದಲಾಗಿಲ್ವಾ, ಹಾಗಿದ್ರೆ ಒಳ್ಳೇದೇ ಆಯ್ತು ಬಿಡು, ನೀನು ಬದಲಾಗಿಲ್ಲ ಅಂದಿದ್ರೆ ನಮ್ಮ ಕೆಲಸ ಇನ್ನೂ ಬೇಗ ಮುಗಿತಾ ಇತ್ತು. ಸರಿ, ನೀನು ಚಾರುನ ನನ್ನ ಮನೆಗೆ ಕಳಿಸ್ಲಿಕ್ಕಾಗತ್ತಾ ಅಂದಾಗ ಖಂಡಿತ ಯೋಚನೆ ಮಾಡಬೇಡಿ, ನಿಮ್ಮ ಮಗಳು ಚಾರು ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳಿ ತನ್ನ ಮನೆಗೆ ಬರ್ತಾನೆ ರಾಮಾಚಾರಿ. ತದನಂತರ ಅವನಿಗೆ ಅಲ್ಲಿ ಒಂದು ವಿಷಯ ಕೂಡ ಗೊತ್ತಾಗಿರತ್ತೆ, ಕಿಟ್ಟಿ ಸಾವಿಗೆ ಮೊದಲು ಕಾರಣವಾಗಿದ್ದೆ ರುಕ್ಕು ಅಂತಕ್ಕಂಥದ್ದು. ಯಾಕಂದ್ರೆ ರುಕ್ಕು ಯಾವಾಗ ನನ್ನ ಗಂಡ ಬದಲಾಗ್ಬಿಟ್ಟಿದ್ದಾನೆ ಅಂತ ಅನ್ನಿಸ್ಬಿಡ್ತು, ತಕ್ಷಣಕ್ಕೆ ಬಂದು ಎಲ್ಲ ಸತ್ಯವನ್ನ ಕೂಡ ಒಪ್ಕೊಂಡ್ಬಿಟ್ಲು. ಆದ್ರೆ ಅವಳು ಗೊತ್ತಿಲ್ಲ ಅಲ್ಲಿ ಬಂದಿರತಕ್ಕಂಥದ್ದು ರಾಮಾಚಾರಿ ಕಿಟ್ಟಿ ಅಲ್ಲ ಅಂತ. ಆದ್ರೆ ಕಿಟ್ಟಿ ಸಾವಿಗೆ ಅವನ ಹೆಂಡತಿನೇ ಕಾರಣ ಆದ್ಲು ಅನ್ನೋ ಸತ್ಯ ಗೊತ್ತಾದಾಗ ನಿಜವಾಗ್ಲೂ ರಾಮಾಚಾರಿ ಎದೆ ಒಡೆದು ಹೋಗುತ್ತೆ. ಇದ್ರ ನಡುವೆ ಈ ವಿಷಯ ಚಾರು ಗೊತ್ತಾದಾಗ ಎಂಥ ಪಾಪಿ, ತನ್ನ ಸೇಡು ಸಿಟ್ಟಿಗೆ ತನ್ನ ಗಂಡನನ್ನೇ ಕೊಂದು ಬಿಟ್ಲಲ್ಲ, ಸಾಯಿಸ್ಬಿಟ್ಲಲ್ಲ ಅಂತ ಚಾರು ಕೂಡ ತುಂಬ ಸಿಟ್ಟು ಮಾಡ್ಕೋತಾರೆ ರುಕ್ಕು ಮೇಲೆ. ಇದೆಲ್ಲದರ ನಡುವೆ ಮಾನ್ಯತಾ ವಿರುದ್ಧವಾಗಿ ಇಬ್ರು ಚಾರು ಚಾರಿ ಇಬ್ರು ಕೂಡ ಸೇರ್ಕೊಂಡಿದ್ದೆ ಒಂದು ಮಾಸ್ಟರ್ ಪ್ಲಾನನ್ನು ರಚಿಸ್ತಾರೆ. ಚಾರು ಅವರ ಅಮ್ಮನ್ನ ನಂಬೋ ಹಾಗೆ ಮಾಡಿ ಅವರ ಅಮ್ಮನ್ನ ಕೆಡ್ಡಾಗೆ ಬೀಳಿಸಿ ತಮ್ಮ ಹಾದಿಯನ್ನು ಸುಲಭ ಮಾಡ್ಕೊಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಚಾರು ಮಾನ್ಯತೆಗೆ ಕಾಲ್ ಮಾಡಿದ್ದೆ, ಮಾಮ್ ನಾನು ತಪ್ಪು ಮಾಡಿಬಿಟ್ಟೆ, ರಾಮಾಚಾರಿನ ಮದುವೆ ಆಗಬಾರ್ದಿತ್ತು, ನೀನು ಹೇಳೋ ಮಾತನ್ನು ಕೇಳಬೇಕಿತ್ತು, ಪ್ರೀತಿ ಕುರುಡು ಅಂತಾರಲ್ವ, ಅದೇ ರೀತಿಯಾಗಿ ಮಿಡಲ್ ಕ್ಲಾಸ್ ರಾಮಾಚಾರಿನ ಮದುವೆ ಆಗಿ ನಾನು ಪಡಬಾರ್ದ ಪಾಡನ್ನು ಪಡ್ತಿದ್ದೀನಿ. ಈಗ ಅವನು ಕೂಡ ಇಲ್ಲ, ಈ ಮನೆಯವ್ರು ಎಲ್ಲರೂ ಕೂಡ ಅವ್ನು ಸತ್ತ ಮೇಲೆ ನನ್ನ ಮೂಲೆ ಗುಂಪು ಮಾಡಿಬಿಟ್ಟಿದ್ದಾರೆ, ನನಗೆ ಈ ಮನೇಲಿ ಇರೋದಕ್ಕೆ ಇರಿಟೇಟ್ ಆಗ್ತಿದೆ, ದಯವಿಟ್ಟು ಮಾಮ್ ನಾನು ಅಳಬೇಕು, ನಿನ್ನ ಮಡ್ಲಲ್ಲಿ ಮಲ್ಕೋಬೇಕು ಅನಿಸ್ತಿದೆ, ನಾನು ನಿನ್ನ ಹತ್ರ ಬರಲಾ ಅಂತ ಕೇಳಿದಾಗ ಖಂಡಿತ ಬೇಬಿ ಬಾ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಜಿಕೆಗೆ ಅನ್ಸುತ್ತೆ, ಕಿಟ್ಟಿಗೆ ಹೇಳಿ ಒಂದೆರಡು ಗಂಟೆ ಆಗಿಲ್ಲ, ಆಲ್ರೆಡಿ ಚಾರು ಈ ರೀತಿ ಕಾಲ್ ಮಾಡೋದು ಅಂದರೆ ನನಗೆ ಯಾಕೋ ಡೌಟ್ ಹೊಡಿತಿದೆ ಅಂತ. ಬಟ್ ಇಲ್ಲಿ ಮಾನ್ಯತಾ ಮಾತ್ರ ನನ್ನ ಮಗಳಿಗೆ ಈಗ ಅರಿವಾಗಿದೆ, ಅವನಿದ್ದಾಗ ಅವಳು ಬ್ರೈನ್ ವಾಶ್ ಮಾಡ್ತಿದ್ದ, ಈಗ ಅವಳು ತಂದೆ ದೃಷ್ಟಿಕೋನದಲ್ಲಿ ಪರ್ಸ್ಪೆಕ್ಟಿವ್ಸ್ ಅಲ್ಲಿ ನೋಡ್ತಿದ್ದಾಳೆ ಅಂತ ಕೂಡ ಹೇಳ್ತಾರೆ. ತದನಂತರ ರಾಮಾಚಾರಿ ತುಂಬ ಸೇಫ್ ಆಗಿ ಚಾರುನ ಮಾನ್ಯತಾ ಮನೆಗೆ ಬಿಡ್ತಾರೆ. ಮಾನ್ಯತಾ ಕೂಡ ಚಾರುನ ಮಾನ್ಯತಾ ಮನೆಗೆ ಬಿಡ್ತಾರೆ. ತದನಂತರ ಚಾರು ಹೋಗಿದೆ ಮಾನ್ಯತನ ಅಪ್ಕೊಂಡು ಕಣ್ಣೀರು ಹಾಕಿ ಮಾಮ್ ನಿನ್ನ ಮಾತು ಕೇಳಬೇಕಾಗಿತ್ತು, ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ಮಾನ್ಯತಾ ನೋಡು ಬೇಬಿ, ಈ ಮಗುನ ತೆಗೆಸ್ಬಿಡು, ನಂತರ ಹೊಸ ಬದುಕನ್ನ ಶುರು ಮಾಡು ಅಂದಾಗ ಮಾಮ್ ಆಲ್ರೆಡಿ ಹೋಗಿದೆ ಮಾಮ್, ಆದರೆ ಡಾಕ್ಟರ್ 7 ತಿಂಗಳಾಗಿದೆ, ನಿನ್ನ ಜೀವ ಕೂಡ ಅಪಾಯಕ್ಕೆ ಸಿಕ್ಕಾಕೊಳ್ಳುತ್ತೆ ಅಂತ ಹೇಳಿದ್ರು. ಅದೇ ಕಾರಣಕ್ಕೆ ನಾನು ಯಾಕೆ ಮಗುಗೋಸ್ಕರ ಅಪಾಯಕ್ಕೆ ಸಿಕ್ಕಾಕೋಬೇಕು, ಅದೇ ಕಾರಣಕ್ಕೆ ಮಗುನ ಎತ್ಕೊಟ್ಟು ಅವ್ರಿಗೆ ಕೊಟ್ಬಿಟ್ಟು ಬರೋಣ, ಅಲ್ಲಿಂದ ನನ್ನ ಹೊಸ ಬದುಕನ್ನ ಶುರು ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿ ಚಾರು ಮಾನ್ಯತಾಗೆ ಹೇಳಿದಾಗ ಸರಿ ಆಯಿತು ಬೇಬಿ, ಅದೇ ರೀತಿ ಮಾಡು ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಚಾರು ಮಾಮ್ ನಾನು ಆಗಾಗ್ಗೆ ಬರ್ತಿರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ್ರೆ ಇಲ್ಲಿ ಜೀಕೆ ನನ್ಗೆ ಯಾಕೋ ಡೌಟ್ ಹೊಡಿತದೆ, ನಿಮ್ಮ ಮಗಳದು ಏನೋ ಡ್ರಾಮಾ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ ಅಂದಾಗ ನನ್ನ ಮಗಳ ಮೇಲೆ ನನಗೆ ನಂಬಿಕೆ ಇದೆ ಅಂತ ಮಾನ್ಯತಾ ಹೇಳ್ತಾರೆ. ಅತ್ತ ಕಡೆ ರಾಮಾಚಾರಿ ಜೀವ ವಿಲ್ವಲ ಅಂತ ಒದ್ದಾಡ್ತಾ ಇರುತ್ತೆ. ಮಾನ್ಯತಾ ಮನೆಗೆ ಕಳ್ಸ್ಕೊಟ್ಟಿದ್ದಾಗ ಚಾರುನ ಇನ್ನೂ ಬರ್ಲಿಲ್ವಲ್ಲ ಬರ್ಲಿಲ್ವಲ್ಲ ಅಂತ ಕಾಯ್ತಿರ್ತಾರೆ ಚಾರುಗೂ ಆಗಿ. ಅಷ್ಟರಲ್ಲಿ ಚಾರು ಅಲ್ಲಿಗೆ ಬರ್ತಾರೆ. ಚಾರು ಅಲ್ಲಿಗೆ ಬಂದಿದೆ, ಯಾಕೆ ಯೋಚನೆ ಮಾಡ್ತಿದ್ಯಾ ರಾಮಾಚಾರಿ, ನಮ್ಮಮ್ಮ ನನ್ನ ಪೂರ್ಣವಾಗಿ ನಂಬಿದ್ದಾರೆ, ನನ್ನ ಡ್ರಾಮಾ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಖಂಡಿತ ಅಮ್ಮಂಗೆ ಸ್ವಲ್ಪ ಕೂಡ ನನ್ನ ಮೇಲೆ ಡೌಟ್ ಬಂದಿಲ್ಲ, ಮಗುವಿಗೆ ಏನೂ ಕೂಡ ತೊಂದರೆ ಆಗದೆ ಇರೋ ಹಾಗೆ ನಾನು ನೋಡ್ಕೊಂಡೇ ನೋಡ್ಕೋತೀನಿ, ಹೇಗೆ ಕಂಸನ ವಿರುದ್ಧವಾಗಿ ದೇವಕಿ ಕೃಷ್ಣನಿಗೆ ಜನ್ಮ ಕೊಟ್ಟುವ ಹಾಗೆ ನಾನು ಕೂಡ ನಮ್ಮ ಮಗುವಿಗೆ ಜನ್ಮ ಕೊಡ್ತೀನಿ ಅಂತ ಹೇಳಿ ತನ್ನ ಗಂಡನ ಜೊತೆ ಮನೆಯಲ್ಲಿ ಪ್ರೀತಿಯಿಂದ ಇರೋಕ್ಕಾಗೋದಿಲ್ಲ ಅಂತ ಹೇಳಿ ಊಟವನ್ನ ತರಿಸ್ಕೊಂಡು ಅಲ್ಲೇ ಅರಳಿಕಟ್ಟೆ ಮೇಲೆ ಕುಳಿತು ರಾಮಾಚಾರಿ ಜೊತೆ ಊಟವನ್ನ ಮಾಡ್ತಿದ್ದಾಳೆ ಚಾರು. ಇದನ್ನ ಜಿಕೆ ಗಮನಿಸಿದ್ದೆ ಮಾನ್ಯತೆಗೆ ಕಾಲ್ ಮಾಡಿ ಹೇಳೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಬಟ್ ಕಾಲ್ ಕನೆಕ್ಟ್ ಆಗೋದಿಲ್ಲ. ಇದ್ರ ನಡುವೆ ಚಾರುಗ್ ಡೌಟ್ ಬರುತ್ತೆ, ಯಾರು ತಮ್ಮನ್ನ ನೋಡಿರ್ಬೋದು ಅಂತ. ತದನಂತರ ಮನೆಗೆ ಬರ್ತಿದ್ದಾಗೆ ಚಾರು ಗೊತ್ತಾಗ್ಬಿಡತ್ತೆ ಜಿಕೆನೆ ನಮ್ಮನ್ನ ನೋಡಿರೋದು ಅಂತ. ಅದನ್ನ ಚಾರಿ ಹತ್ರ ಹೇಳಿದಾಗ ಇಬ್ರು ಕೂಡ ಮತ್ತೊಂದು ಪ್ಲಾನ್ ಅನ್ನ ಮಾಡ್ತಾರೆ. ಪ್ಲಾನ್ ಪ್ರಕಾರವಾಗಿ ಮಾನ್ಯತೆಗೆ ಕಾಲ್ ಮಾಡಿ, ಮಾಮ್ ಇಲ್ಲಿ ಶಾಸ್ತ್ರ ಸಂಪ್ರದಾಯ ಅನ್ನೋ ಹೆಸರಲ್ಲಿ ನನಗೆ ಟಾರ್ಚರ್ ಕೊಡ್ತಿದ್ದಾರೆ ಮಾಮ್, ಅಲ್ಲಿ ಕಿಟ್ಟಿ ಜೊತೆ ನನ್ನನ್ನು ಅರಳಿಕಟ್ಟೆ ಮೇಲೆ ಕೂರಿಸಿ ಊಟ ಮಾಡಿಸಿದ್ರು ಮಾಮ್, ನನ್ಗೆ ನಿಜವಾಗ್ಲೂ ಇಷ್ಟ ಆಗ್ತಿಲ್ಲ ಮಾಮ್ ಅಂತೆಲ್ಲ ಡೈಲಾಗ್ ಹೊಡಿತಾಳೆ ಚಾರು. ಪಾಪ ಅಲ್ಲಿ ಮಾನ್ಯತಾ ಮಗಳು ಹೇಳ್ತಿರೋ ಬೇಬಿ ಹೇಳ್ತಿರೋ ಮಾತು ನಿಜ ಅನ್ಕೊಂಡಿದ್ದೆ, ಪರವಾಗಿಲ್ಲ ಬೇಬಿ 2 ತಿಂಗಳು ತಾನೆ ತಡ್ಕೋ ಬೇಬಿ, ಪರವಾಗಿಲ್ಲ ಸಹಿಸ್ಕೋ, 2 ತಿಂಗಳಾದ ನಂತರ ಎಲ್ಲ ಕೂಡ ಸರಿ ಹೋಗತ್ತೆ ಅಂತ ಹೇಳಿ ಸಮಾಧಾನವನ್ನು ಚಾರುಗ್ ಮಾಡ್ತಾರೆ ಮಾನ್ಯತಾ. ಕೊನೆಗೂ ಚಾರು ಚಾರಿ ಅನ್ಕೊಂಡಿದ್ದು ವರ್ಕೌಟ್ ಆಗತ್ತೆ. ಬಟ್ ಅಲ್ಲಿ ಬಂದು ಮಾನ್ಯತಾಗೆ ನಾನು ಈ ರೀತಿ ಚಾರು ಚಾರಿ ಊಟ ಮಾಡ್ತಿರೋದನ್ನ ನೋಡಿದೆ ಅಂತ ಜಿಕೆ ಹೇಳಿದ್ರು. ನಂಗೆ ಆಲ್ರೆಡಿ ಗೊತ್ತು, ನನ್ನ ಮಗಳು ಕಾಲ್ ಮಾಡಿದ್ಲು, ಅದು ರಾಮಾಚಾರಿ ಅಲ್ಲ ಕಿಟ್ಟಿ, ಅದೇನೋ ಶಾಸ್ತ್ರ ಸಂಪ್ರದಾಯ ಅಂತ, ಅದಕ್ಕೋಸ್ಕರ ಅವ್ರ ಮನೆಯವರೇ ಆ ರೀತಿ ಮಾಡಿಸಿರೋದು ಅಂತ ಮಾನ್ಯತಾ ಹೇಳಿದಾಗ ಅಯ್ಯೋ ಮಾನ್ಯತಾಜಿ, ನೀವು ಯಾಕೆ ನಿಮ್ಮ ಮಗಳು ಮಾತನ್ನು ನಂಬ್ತಿದ್ರೆ, ನಂಗೆ ಯಾಕೋ ಡೌಟ್ ಹೊಡಿತಿದೆ ಅಂತ ಹೇಳ್ತಿದ್ರು. ನೀನು ಜಸ್ಟ್ ಸಜೆಷನ್ ಕೊಡೋಕ್ಕೆ ನಿನ್ನ ಮಾತನ್ನ ನಾನು ಕೇಳಬೇಕಾಗಿಲ್ಲ, ನನ್ನ ಬೇಬಿ ಮೇಲೆ ನನಗೆ ನಂಬಿಕೆ ಇದೆ ಅಂತ ಮಾನ್ಯತಾ ಹೇಳ್ತಾರೆ. ಆತ ಕಡೆ ಜೈಶಂಕರಿಂದ ಡಾಕ್ಯುಮೆಂಟ್ಸ್ಗೆ ಸಿಗ್ನೇಚರ್ ಹಾಕಿಸ್ಕೊಂಡಂಥ ನವದೀಪ್ ಮಾನ್ಯತಾ ಸಿಗ್ನೇಚರ್ಗಾಗಿ ಮಾನ್ಯತಾ ಮನೆಗೆ ಬರ್ತಾರೆ. ಬಟ್ ಮಾನ್ಯತಾ, ನಾವಿಬ್ಬರು ಬೀಗ್ರಾಗಬೇಕು, ತದನಂತರ ನನ್ನ ಮಗಳನ್ನ ನಿಮಗೆ ನಿಮ್ಮ ಮಗನಿಗೆ ಮದುವೆ ಮಾಡಿ ಕೊಟ್ಟ ನಂತರ ನಾನು ಸೈನ್ ಹಾಕ್ತೀನಿ ಅಂತ ಹೇಳ್ತಾರೆ. ಇದರ ನಡುವೆ ರುಕ್ಕು ಚಾರು ನಾನು ನೋಡಬೇಕು ವಿಧವೆಯನ್ನ ಅಂತ ಹೇಳಿ ಅಲ್ಲಿಗೆ ಬಂದರೆ ಚಾರು ಮುತ್ತೈದೆಯಾಗಿರುವುದನ್ನ ನೋಡಿದ್ದೆ ರುಕ್ಕುಗೆ ಶಾಕ್ ಆಗುತ್ತೆ. ಏನಿದೆಲ್ಲ ಶಾಸ್ತ್ರ ಆಗಿತ್ತಲ್ವ, ಏನು ಈ ರೀತಿ ಇದೆಯಲ್ಲ ಚಾರು ಅಂತ ಕೇಳಿದಾಗ, ನನ್ನ ಗಂಡ ಸತ್ತಿದ್ರೆ ನಾನು ಆ ರೀತಿ ಇರಬೇಕಾಗಿತ್ತು, ಬಟ್ ನನ್ನ ಗಂಡ ಬದುಕಿದಾನಲ್ಲ, ನಾನು ಯಾಕೆ ಆ ರೀತಿ ಇರಬೇಕು ಅಂದ ತಕ್ಷಣ ಒಂದು ಕ್ಷಣ ಬೆಚ್ಚ ಬಿದ್ದುಬಿಡ್ತಾಳೆ ರುಕ್ಕು. ಏನದು ರಾಮಾಚಾರಿ ಸತ್ತಿಲ್ವಾ ಅಂತ, ಬಟ್ ಮನ್ಸಲ್ಲಿ ಬದುಕಿದಾನೆ ಅಂತ ಚಾರು ಆ ಒಂದು ಲೈನನ್ನು ಕ್ಲಿಯರ್ ಮಾಡಿದಾಗ ಸಮಾಧಾನ ಆಗ್ಬಿಡುತ್ತೆ ರುಕ್ಕುಗೆ. ಬಟ್ ಇಲ್ಲಿ ಚಾರುಗೆ ರುಕ್ಕು ಕೊಂಡ್ರೆ ಎಲ್ಲೆಲ್ಲದ ಕೋಪ ಸಿಟ್ಟು, ತನ್ನ ಗಂಡನನ್ನು ಪ್ರೀತಿಸಿದ ಗಂಡನನ್ನೇ ಸಾಯಿಸ್ಬಿಟ್ಲಲ್ಲ ಪಾಪಿ ಅಂತ. ತದನಂತರ ಇಲ್ಲಿ ರುಕ್ಕು ಒಬ್ಳೇ ಇದ್ದಾಗ ಖುಷಿ ಪಡಬೇಕು ಅಂತ ಹೇಳ್ತಿದ್ದಾಳೆ. ಯಾಕಂದರೆ ಚಾರು ವಿಧವೆ ಆಗಿಲ್ಲದೆ ಇರಬಹುದು, ಬಟ್ ಮನಸ್ಸಲ್ಲಿ ವಿಧವೆನೇ, ಅವಳು ಸಂಕಟ ಪಡ್ತಿರ್ತಾರೆ ರಾಮಾಚಾರಿನ ಕಳ್ಕೊಂಡು ಅಂತ. ಹಾಗಾಗಿ ಖುಷಿಯಿಂದ ಸಂಭ್ರಮಿಸ್ಬೇಕು ಅನ್ಕೊಳ್ಳೋಕು ಅಲ್ಲಿ ಚಾಕ್ಲೇಟ್ ಇರೋದಕ್ಕೂ ಒಂದಾಗತ್ತೆ, ಅದನ್ನು ತಿನ್ಬಿಡ್ತಾಳೆ. ಬಟ್ ಮುರಾರಿ ಬಂದಿದ್ದೆ ಅದನ್ನು ಇಲಿನ ಸಾಯಿಸೋದಕ್ಕೆ ಅಂತ ಪಾಷಾಣ ಹಾಕಿಟ್ಟಿದ್ದು, ತಿನ್ಬಿಟ್ರೆ ಮುಗೀತು ನಿಮ್ಮ ಕತೆ ಅಂತ, ತನ್ನ ಶಿವ ಹೋಗ್ಬಿಡತ್ತೆ ಅಂತ ರುಕ್ಕು ಒದ್ದಾಡ್ತಿದ್ದಾಳೆ. ಈ ಕಡೆ ಚಾರು ನೀರು ಕುಡಿಸ್ತಾರೆ, ನೀರು ಕುಡಿತಾರೆ, ಇನ್ನೂ ಪ್ರಾಣ ಹೋಗುತ್ತೆ ಬೇಗ ಅಂತ ಮುರಾರಿ ಹೇಳಿ ಎದುರಿಸ್ತಿದ್ದಾರೆ. ಇದೆಲ್ಲದರ ನಡುವೆ ಜೈಶಂಕರ್ ರಿಲೀಸ್ ಆಗ್ತಿದ್ದಾರೆ. ಅತ್ತ ಕಡೆ ವೈಶಾಖ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ವೈಶಾಖನು ಚಾರು ಜೊತೆ ಸೇರ್ಕೋತಾರ, ಸಾಥ್ ಕೊಡ್ತಾರ. ತದನಂತರ ಇಲ್ಲಿ ಚಾರು ಚಾರಿ ಇಬ್ರು ಕೂಡ ಸೇರ್ಕೊಂಡು ಸಖತ್ತಾಗಿ ಪ್ಲಾನ್ ಮಾಡಿ ಮಾನ್ಯತಾ ಕೈಗೆ ಕೋಳವನ್ನ ತೋರಿಸೋದಕ್ಕೆ ವ್ಯವಸ್ಥೆಯನ್ನ ಮಾಡಿ ಮಾನ್ಯತಾ ಕತೆಗೆ ಅಂತ್ಯ ಆಡೋದ್ರ ಮುಖಾಂತರ ಕತೆಗೆ ಶುಭಂ ಹೇಳ್ತಾರ. ಯಾವ ರೀತಿ ಇರುತ್ತಪ್ಪ ಕ್ಲೈಮ್ಯಾಕ್ಸ್ ಸಂಚಿಕೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿ.